ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಂದರ ರೂಮಲ್ಲಿ ಕೂತ್ಕೊಂಡು ಅರ್ಜುನ್ ಹೇಳಿರೋ ಮಾತನ್ನು ನೆನಪು ಮಾಡ್ಕೊತಾ ಅಳ್ತಿರ್ತಾಳೆ. ಈಚೆ ಶಕ್ತಿ ವಿಕ್ಕಿ ಹತ್ರ ಅಮ್ಮ ಹೇಗಿದ್ದಾರೆ ಅಂತಾರೆ. ಆರಾಮಾಗಿದ್ದಾರೆ, ಒಳಗಡೆ ರೂಮಲ್ಲಿ ಮಲಗಿಸಿ ಬಂದಿದ್ದೀನಿ ಅಂತಾನೆ ವಿಕ್ಕಿ. ವಂದನ ಎಲ್ಲಿ ಅಂತಾರೆ ಶಕ್ತಿ. ಅಲ್ಲಿ ಅಂತ ಕೈ ತೋರಿಸ್ತಾನೆ ವಿಕ್ಕಿ. ಶಕ್ತಿ ವಂದನಾ ರೂಮಿಗೆ ಬರ್ತಾರೆ. ವಂದನಾ ಅಳ್ತಾ ಅಪ್ಪನ ತಪ್ಕೊಂಡು, ಅಪ್ಪ ನಾನು ಮೋಸ ಹೋಗ್ಬಿಟ್ಟೆ ಅಪ್ಪ, ಅರ್ಜುನ್ಗೆ ಒಪ್ಪಿಗೆ ಇಲ್ಲದೆ ಇದ್ದರು at least J P uncle ಮಾತಿಗೆ ಬೆಲೆ ಕೊಟ್ಟಾದರೂ ಒಪ್ಕೋತಾನೆ ಅಂದ್ಕೊಂಡಿದ್ದೆ. ಜೆ ಪಿ ಅಂಕಲ್ ಅವ್ರ ಮಾತನ್ನು ಉಳಿಸ್ಕೊಳ್ಳೋಕ್ಕಾದರೂ ಈ ಮದುವೆ ಮಾಡಿಸ್ತಾರೆ ಅಂದ್ಕೊಂಡಿದ್ದೆ ಡ್ಯಾಡ್. ಆದರೆ ಅವರು ಆ ಭಾರ್ಗವಿನ ಮನೆ ತುಂಬಿಸ್ಕೊಂಡಿದ್ದಾರೆ, ಎಲ್ಲರೂ ಸೇರಿ ನನ್ನ ಲೈಫನ್ನು ಹಾಳು ಮಾಡಿಬಿಟ್ರು ಡ್ಯಾಡ್ ಅಂತಾಳೆ. ಡ್ಯಾಡ್, ನನಗ್ಯಾಕೋ ಜೆ ಪಿ ಅಂಕಲ್ ಖಂಡಿತ ಡಬಲ್ ಗೇಮ್ ಆಡ್ತಿದ್ದಾರೆ ಅನ್ನಿಸ್ತಿದೆ ಅಂತಾನೆ ವಿಕ್ಕಿ. ಏನು ಹೇಳ್ತಿದ್ದೆ ವಿಕ್ಕಿ ಅಂತಾರೆ ಶಕ್ತಿ. ಅಷ್ಟೆಲ್ಲ ನಡೆದ್ರು ಅಕ್ಕ ಅಳ್ತಾ ಇದ್ರು ಆ ಜೆ ಪಿ ಅಂಕಲ್ ಭಾರ್ಗವಿನ ಮನೆಯಿಂದ ಆಚೆ ಹಾಕಲಿಲ್ಲ. ಆ ಭಾರ್ಗವಿನೂ ಅಷ್ಟೇ ಕೋರ್ಟಲ್ಲಿ ಕಿರ್ಚಾಡ್ತಿದ್ಲಲ್ಲ ಆ ಥರ ಇರಲೇ ಇಲ್ಲ. ಆ ಜೆ ಪಿ ಅಂಕಲ್ ಮುಂದೆ ಬಾಯಿ ಮುಚ್ಕೊಂಡು ತೆಪ್ಪಗೆ ನಿಂತಿದ್ಲು ಅಂತಾನೆ ವಿಕ್ಕಿ. ಅಂದರೆ ಜೆ ಪಿ ನಿಜವಾಗ್ಲೂ ಭಾರ್ಗವಿಗೆ ಅವಮಾನ ಮಾಡಲಿಲ್ವಾ ಅಂತಾರೆ ಶಕ್ತಿ. ಡ್ಯಾಡ್, ಅವಮಾನ ಮಾಡೋದು ಹಾಗಿರಲಿ, ಒಂದು ಮಾತು ಬೈಲಿಲ್ಲ. ನಾನು ಅವಳಿಗಿಂತ ಕಡೆ ಅನ್ನೋ ಹಾಗೆ ನಮ್ಮ ಹತ್ರನೇ ಹೊರಟೋಗು ಅಂತ ಹೇಳಿದರು ಅಂತಾಳೆ ವಂದನಾ. ಅದು ನನಗೆ ಬೇಜಾರಾಗಿದ್ದು. ಅವ್ರ ಮುಖದಲ್ಲಿ ನಾನು ಮೋಸ ಮಾಡಿಬಿಟ್ಟೆ ಅನ್ನೋ ಒಂದೇ ಒಂದು ಚೂರಾದರೂ ಗಿಲ್ಟ್ ಕೂಡ ಇರಲಿಲ್ಲ ಡ್ಯಾಡ್ ಅಂತಾನೆ ವಿಕ್ಕಿ. ಅವಳಿಗೆ ಬುದ್ಧಿ ಕಲಿಸ್ತೀನಿ ಅಂದಿದ್ದು, ಆದರೆ ಒಂದು ಮಾತು ಅವಳಿಗೆ ಬೈಲಿಲ್ಲ ಅಂತಂದರೆ ವಿಷಯ ಬೇರೆ ಏನೋ ಇದೆ. ಎಮ್ ಎಲ್ ಎ ಹತ್ರನೇ ರಾಜಕಾರಣ, ಸುಮ್ಮನೆ ಇದ್ದರೆ ನಾನು ಪುಣ್ಯಾತ್ಮ, ನನ್ನ ಬೆನ್ನ ಹಿಂದೆ ಮೋಸ ಮಾಡಿದರೆ ನನ್ನಷ್ಟು ಕೆಟ್ಟವನು ಯಾರೂ ಇಲ್ಲ. ಬೆಂಕಿ ಕಣ್ಮುಂದೆ ಇದ್ದರೂ ಅದು ಕೈ ಸುಡೋವರೆಗೂ ಅದರ ತಾಕತ್ತೇನು ಅಂತ ಅರ್ಥ ಆಗಲ್ಲ. ನನ್ನ ಬಗ್ಗೆ ಜೆ ಪಿಗೆ ಎಲ್ಲ ಗೊತ್ತಿದ್ದರೂ ಇಷ್ಟು ಹಗುರವಾಗಿ ನಡ್ಕೊಂಡಿದ್ದಾನಲ್ಲ ಆ ಅರ್ಜುನ್. ಭಾರ್ಗವಿ ನನ್ನ ಬೆನ್ನ ಹಿಂದೆ ಮೋಸ ಮಾಡ್ತಾ ಇರೋ ಜೆ ಪಿನಾಗಲಿ ಯಾರನ್ನೇ ಆಗಲಿ ಸುಮ್ಮನೆ ಬಿಡಲ್ಲ. ಅವ್ನು ಮಾಡಿರೋ ತಪ್ಪಿಗೆ ನಾನು ಕೊಡೋ ಶಿಕ್ಷೆ ಅನುಭವಿಸಲೇಬೇಕು ಅಂತಾನೆ ಶಕ್ತಿ. ಈಚೆ ಜಯಂತ್ ಶಕುಂತಲ ಹತ್ರ ಏನು ಮಾಡೋದಮ್ಮ, ಪರಿಸ್ಥಿತಿ ಆಗಿದೆ, ಏನೂ ಮಾಡೋಕ್ಕಾಗ್ತಿಲ್ಲ ಅಂತಾರೆ. ಯೋಚನೆ ಮಾಡೋ ಅಂತಾರೆ ಶಕುಂತಲ. ಆಗ ಜಯಂತ್ ಅಲ್ಲೇ ಹೋಗ್ತಿರೋ ಜೆ ಪಿನ ನೋಡಿ, ಅಣ್ಣ ಒಂದು ನಿಮಿಷ ನಿನ್ನ ಹತ್ರ ಮಾತಾಡಬೇಕಿತ್ತು ಅಂತಾರೆ. ನಾನು ನಿನ್ನ ಹತ್ರ ಮಾತಾಡೋದೇನಿಲ್ಲ ಅಂತಾರೆ ಜೆ ಪಿ. ನಿನಗಿಲ್ಲಪ್ಪ, ನಮಗಿದೆ. ಯಾಕೆ ಜೆ ಪಿ ನಿನ್ನ ಕೈಯಾರೆ ಅರ್ಜುನ್ ಜೀವನನ ಹಾಳು ಮಾಡ್ತಿದ್ಯಾ ಅಂತಾರೆ ಶಕುಂತಲ. ಅವನು ನನ್ನ ಮಗ, ಅವನ ಜೀವನದಲ್ಲಿ ಏನಾಗಬೇಕು ಅನ್ನೋ ನಿರ್ಧಾರ ನಾನು ಮಾಡೋದು ಅಂತಾರೆ ಜೆ ಪಿ. ಈ ಉದ್ದಾಟತನದ ಮಾತು ಕೇಳಿ ಕೇಳಿ ಸಾಕಾಗಿದೆ. ನಾನು ನಿನ್ನ ಅಮ್ಮ ಕಣೋ, ನನ್ನ ಮಾತು ನೀನು ಯಾವತ್ತಾದರೂ ಕೇಳಿದ್ಯೇನೋ ಅಂದಮೇಲೆ ಅರ್ಜುನ್ ನಿನ್ನ ಮಾತು ಕೇಳಬೇಕು ಅಂತ ನೀನು ಹೇಗೆ ಅಂದ್ಕೊಂಡಿದ್ಯಾ ಅಂತಾರೆ ಶಕುಂತಲ. ಅಣ್ಣ, ನಿನ್ನ ಕಣ್ಣಿಗೆ ದುಡ್ಡಿರೋರು ದೊಡ್ಡವರು ಬಿಟ್ಟರೆ ಬೇರೆ ಯಾರೂ ಕಾಣಿಸೋದೇ ಇಲ್ವಾ? ಅರ್ಜುನ್ ಇಷ್ಟ ಕಷ್ಟದ ಬಗ್ಗೆ ನೀನು ಯಾವತ್ತಾದರೂ ಒಂದಿನ ಯೋಚನೆ ಮಾಡಿದೀಯಾ? ಈಗ ಅವನೇ ಒಳ್ಳೆ ಹುಡುಗಿನ ಮದುವೆ ಮಾಡಿಕೊಂಡು ಕರ್ಕೊಂಡು ಬಂದಿದ್ದಾನೆ, ಈಗಲಾದರೂ ಅವ್ರ ಪರ ನಿಂತ್ಕೊಂಡು ಅಣ್ಣ ಅಂತಾರೆ ಜಯಂತ್. ದೇವರೇ, ಅವರಿಬ್ಬರನ್ನ ಒಂದು ಮಾಡಿದ್ದಾನೆ, ನಿನ್ನ ಸ್ವಾರ್ಥಕ್ಕೆ ಅವರನ್ನು ಬಲಿ ಕೊಡಬೇಡ ಕಣೋ, ಈಗಲಾದರೂ ಅವರಿಬ್ಬರು ಆರಾಮಾಗಿರಲಿ ಅಂತಾರೆ ಶಕುಂತಲ. ನನ್ನ ವಿರುದ್ಧನೇ ನಿಂತು ನನ್ನನ್ನೇ ನಾಶ ಮಾಡೋಕೆ ಹೊರಟಿರೋ ಆ ಭಾರ್ಗವಿನ ನಾನು ಸೊಸೆ ಅಂತ ಒಪ್ಕೋಬೇಕಾ ಅಂತಾರೆ ಜೆ ಪಿ. ನಿನ್ನನ್ನು ನಾಶ ಮಾಡ್ತೀನ ಅಂತಿಲ್ಲ, ನಿನ್ನಲ್ಲಿರೋ ಕೆಟ್ಟ ಗುಣನ ದ್ವೇಷಿಸ್ತಿದ್ದಾಳೆ ಅಷ್ಟೇ ಅಂತಾರೆ ಶಕುಂತಲ. ಮಹಾತಾಯಿ ಶಕುಂತಲಾ ದೇವಿ, ನಿನ್ನ ಮಗನ ಪರವಾಗಿ ನಿಲ್ಲೋದು ಬಿಟ್ಟು ಆ ಬೀದಿ ಬಿಕಾರಿ ಭಾರ್ಗವಿ ಪರ ನಿಂತ್ಕೊಂಡಿದ್ಯಲ್ಲ, ಇಷ್ಟಕ್ಕೂ ಇಲ್ಲೆಲ್ಲರೂ ಅವ್ರವ್ರ ಮೂಗಿನ ನೇರಕ್ಕೆ ಮಾತಾಡ್ಕೊಳ್ಳೋದು. ನೋಡಿ, ಶಕ್ತಿ ಪ್ರಸಾದ್ ಮಗಳು ವಂದನಾನೇ ಈ ಮನೆ ಸೊಸೆ ಆಗೋದು ಅಂತ ನಾನು ಆಗಲೇ ನಿರ್ಧಾರ ಮಾಡಾಯಿತು. ಇಷ್ಟಕ್ಕೂ ನಾನ್ಯಾಕೆ ನಿಮ್ಮ ಮಾತು ಕೇಳಬೇಕು, ಆಗಬೇಕಾಗಿರೋದೆಲ್ಲ ಆಗುತ್ತೆ ಅಂತಾರೆ ಜೆ ಪಿ. ಅಣ್ಣ, ನೀನು ಏನು ಮಾಡೋಕೆ ಹೊರಟಿದ್ಯಾ ಅಂತಾರೆ ಜಯಂತ್. ನಾನೇನೂ ಮಾಡ್ತಿಲ್ಲ, ಸ್ವಲ್ಪ ದಿನ ಭಾರ್ಗವಿನೇ ಅರ್ಜುನನ ಬಿಟ್ಟು ಈ ಮನೆಯಿಂದ ಹೋಗ್ತಾಳೆ. ಅದೇನೋ ಹೇಳ್ತಾರಲ್ಲ ವಿಧಿ ಲಿಖಿತ ಅಂತ, ಆಗೋದನ್ನು ಯಾರೂ ತಡೆಯೋಕ್ಕಾಗಲ್ಲ. ಭಾರ್ಗವಿ ಈ ಮನೆ ಬಿಟ್ಟು ಹೋಗೋದೇ ವಿಧಿ ಅಂತಾರೆ ಜೆ ಪಿ. ನಾವು ಅದೇ ವಿಧಿನ ನಂಬಿರೋದು. ಈ ಮುಂಚೆನೂ ವಂದನಾನೇ ಈ ಮನೆ ಸೊಸೆ ಅಂತ ಹೇಳ್ತಿದ್ದೆ, ಆದರೆ ಭಾರ್ಗವಿ ಸೊಸೆಯಾಗಿ ಬಂದಿಲ್ವಾ? ಯಾವ ವಿಧಿ ನಿನ್ನ ಕೈಯಿಂದಲೇ ಮನೆ ತುಂಬಿಸ್ಕೊಳ್ತೋ ಅವಳನ್ನು, ಅದೇ ವಿಧಿ ಭಾರ್ಗವಿ ಅರ್ಜುನ್ನ ಒಂದು ಮಾಡುತ್ತೆ. ಅದನ್ನು ನೀನಲ್ಲ, ಯಾರೂ ತಡೆಯೋಕ್ಕಾಗಲ್ಲ ಅಂತಾರೆ ಶಕುಂತಲಾ. ಅಂದರೆ ಅಮ್ಮ ಸರ್ವಾಧಿಕಾರ ಹೋಗಿ ಪ್ರಜಾಪ್ರಭುತ್ವ ಬರುತ್ತೆ ಅಂತನಾ ಅಂತಾನೆ ಜಯಂತ್. ಹೌದು ಜಯಂತ್, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ ಕೇಳಲಿಲ್ವಾ? ಅದನ್ನು ಸ್ವಲ್ಪ ಬದಲಾಯಿಸಿ ನೋಡು. ಈಗ ಮಾವನ ಕಾಲ ಮುಗೀತು, ಇನ್ನೇನಿದ್ರೂ ಸೊಸೆ ಭಾರ್ಗವಿ ಕಾಲನೇ ಅಂತಾರೆ ಶಕುಂತಲಾ. ಅಂದರೆ ಈ ಮನೇಲಿ ಸಾಕಷ್ಟು ಬದಲಾವಣೆಗಳು ಆಗುತ್ತೆ, ನಾನು ಹೇಳಿದ್ದು ನಡೀಬೇಕು, ನಾನು ಹೇಳಿದ್ದೇ ನಿಯಮ ಅನ್ನೋರು ಇನ್ನು ಮುಂದೆ ಹೊಸ ಹೊಸ ಪಾಠಗಳನ್ನು ಕಲಿಬೇಕಾಗುತ್ತಲ್ವ ಅಮ್ಮ ಅಂತಾರೆ ಜಯಂತ್. ಆ ಭಾರ್ಗವಿನ ನಂಬಿ ಇಷ್ಟೆಲ್ಲ ಹಾರಾಡ್ತಿದ್ದೀರ ಅಲ್ವಾ? ಅವಳು ಈ ಮನೆಯಿಂದ ಆಚೆ ಹೋದ್ಮೇಲೆ ಅದರ ಪರಿಣಾಮನ ನೀವಿಬ್ಬರು ಅನುಭವಿಸ್ಬೇಕಾಗತ್ತೆ. ಯಾರು ಯಾರಿಗೆ ಪಾಠ ಕಲಿಸ್ತಾರೆ ನೋಡೇ ಬಿಡೋಣ ಅಂತ ಜೆ ಪಿ ಹೋಗ್ತಾರೆ. ರಾತ್ರಿ ಆಗುತ್ತೆ. ಈಚೆ ಭಾರ್ಗವಿ ಚಾಪೆ ಹಾಸ್ಕೊಂಡು ಕೆಳಗಡೆ ಮಲಗಿರ್ತಾಳೆ. ಆಗ ಅರ್ಜುನ್ ಬಂದು ಅವಳ ಕಾಲತ್ರ ಕೂತ್ಕೊಂಡು ಅವಳನ್ನೇ ನೋಡ್ತಾ ಅವಳ ಕಾಲನ್ನು ತನ್ನ ಕಾಲ ಮೇಲೆ ಇಟ್ಕೊಂಡು, ನನ್ನನ್ನು ಕ್ಷಮಿಸ್ಬಿಡಿ ಭಾರ್ಗವಿ, ನಿಮ್ಮನ್ನು ಇಷ್ಟು ಕೆಟ್ಟದಾಗಿ ನಡೆಸ್ಕೊಳ್ಳೋಕೆ ಕರ್ಕೊಂಡು ಬಂದಿರಲಿಲ್ಲ ನಾನು. ಎಲ್ಲ ಸರಿ ಹೋಗುತ್ತೆ, ನಿಮ್ಮನ್ನು ರಾಣಿ ಥರ ನೋಡ್ಕೋಬೇಕು ಅನ್ನೋ ಯೋಚನೆಯಲ್ಲಿ ಬಂದಿದ್ದೆ. ಆದರೆ ನಾನು ಅಂದ್ಕೊಂಡಿದ್ದೆ ಒಂದು, ಈ ಮನೆಯಲ್ಲಿ ನಡೀತಾ ಇರೋದೇ ಇನ್ನೊಂದು. ನಾವಿಬ್ಬರು ಭೇಟಿ ಮಾಡುವಾಗ ಹೇಗಿದ್ವಿ ಅಲ್ವಾ, ಆದಷ್ಟು ಖುಷಿಯಾಗಿದ್ವಿ. ಇವಾಗ ಯಾವಾಗಲೂ ನೀವು ಹಾಗೆ ನಗ್ನಗ್ತಾ ಇರಬೇಕು. ನೀವಿಲ್ಲಿ ನೋವು ತಿಂತಾ ಇರೋದನ್ನು ನೋಡಿ ನನಗೆ ಹಿಂಸೆ ಆಗ್ತಿದೆ. ಇದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಪರಿಹಾರ ಮಾತ್ರ ಸಿಗ್ತಾನೇ ಇಲ್ಲ. ನೀವು ಅಂದ್ಕೊಂಡಿರೋ ಥರ ನಾನು ಮೋಸಗಾರ ಅಲ್ಲ. ನನಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಗೊತ್ತಾ? ನನ್ನ ಪ್ರೀತಿ ಸುಳ್ಳಲ್ಲ ಅನ್ನೋದನ್ನು ಆದಷ್ಟು ಬೇಗ ತೋರಿಸ್ಕೊಡ್ತೀನಿ. ಹಾಗಂತ ನನ್ನ ಒಪ್ಕೊಳ್ಳಿ ಅಂತ ನಾನು ಯಾವತ್ತೂ ಬಲವಂತ ಮಾಡಲ್ಲ. ಪರಿಸ್ಥಿತಿ ಬದಲಾಗೋಕ್ಕೆ, ನೀವು ಈ ಮನೆಗೆ ಹೊಂದ್ಕೊಳ್ಳೋಕೆ, ಹಾಗೆ ಸತ್ಯ ಬಯಲಾಗೋಕ್ಕೆ ಸ್ವಲ್ಪ ಸಮಯ ಬೇಕು. ಅಲ್ಲಿವರೆಗೆ ನಾನು ಕಾಯ್ತೀನಿ. ನೀವು ತಾಳ್ಮೆಯಿಂದ ಕಾಯ್ತೀರಾ ಅಲ್ವಾ? ಆದರೆ ಒಂದಂತೂ ಸತ್ಯ, ನಾನು ನಿಮ್ಮನ್ನು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳಲ್ಲ. ಮನೆಯವರಿಗೆಲ್ಲ ನೀವು ಎಷ್ಟು ಒಳ್ಳೆಯವರು ಅನ್ನೋದನ್ನು ತಿಳಿಸಿ ನಿಮ್ಮನ್ನು ಒಪ್ಕೊಳ್ಳೋ ಥರ ಮಾಡ್ತೀನಿ. ಅವ್ರು ಬೈದರು, ಕೋಪ ಮಾಡಿಕೊಂಡ್ರು, ಏನೇ ಹೇಳಿದರು ನಾನು ಸಹಿಸ್ಕೋತೀನಿ. ಆದರೆ ನಿಮ್ಮ ಮೇಲೆ ಯಾವ ಅಪವಾದ ಬರೋಕ್ಕೂ ನಾನು ಬಿಡಲ್ಲ. ನಿಮಗಾಗಿರೋ ನೋವಿಗೆ ಕ್ಷಮೆ ಕೇಳಿ ಕೇಳೋದನ್ನು ಒಂದು ಬಿಟ್ಟು ಬೇರೇನೂ ತೋಚ್ತಾ ಇಲ್ಲ. ದಯವಿಟ್ಟು ನಿಮ್ಮನ್ನು ಈ ಸ್ಥಿತಿಗೆ ತಂದಿರೋ ನನ್ನನ್ನು ಕ್ಷಮಿಸ್ಬಿಡಿ ಅಂತ ಅಳ್ತಾನೆ ಅರ್ಜುನ್. ನಂತರ ಅವಳ ಕಾಲನ್ನು ಕೆಳಗಿಟ್ಟು ಅಲ್ಲಿಂದ ಎದ್ದು ಲೈಟ್ ಆಫ್ ಮಾಡಿ ಮಲಗ್ತಾನೆ. ಈಚೆ ಜೆ ಪಿ ನಿನ್ನೆ ವಂದನಾ ಬಂದು ಹೋದ್ಮೇಲೆ ಶಕ್ತಿ ಹತ್ರ ಮಾತಾಡೇ ಇಲ್ಲ ಅಂತ ಶಕ್ತಿಗೆ ಕಾಲ್ ಮಾಡ್ತಾರೆ. ಹಲೋ ಅಂತಾರೆ ಶಕ್ತಿ. ಹಲೋ ಶಕ್ತಿ, ನಿನ್ನೆ ವಂದನಾ ಮನೆಗೆ ಬಂದಿದ್ಲು, ಅವಳ ಹತ್ರ ಮಾತಾಡಿದ್ದೀನಿ, ಅವಳು ಆರಾಮಾಗಿದ್ದಾಳಲ್ವಾ ಅಂತಾರೆ ಜೆ ಪಿ. ಮಾತಾಡಿ ಕಳಿಸಿದ್ಯಾ ಅಥವಾ ಬೈದು ಕಳಿಸಿದ್ಯಾ ಅಂತಾರೆ ಶಕ್ತಿ. ಏನು ಹೇಳ್ತಿದ್ಯಾ ಶಕ್ತಿ ಅಂತಾರೆ ಜೆ ಪಿ. ನನ್ನ ಮಗಳು ಎಲ್ಲ ಹೇಳಿದ್ಲು ಜೆ ಪಿ. ಆ ಭಾರ್ಗವಿಗೆ ಒಂದು ಮಾತು ಬೈದೆ, ನನ್ನ ಮಗಳು ಕೇಳಿದ್ದಕ್ಕೆ ಉತ್ತರನೂ ಕೊಡದೆ ಹಾಗೆ ಕಳಿಸಿದ್ಯಂತೆ ನೀನು, ಹೀಗೆ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಜೆ ಪಿ ಅಂತಾರೆ ಶಕ್ತಿ. ನಾನು ಮಾತಾಡ್ತೀನಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ದೆ ಅಂತಾರೆ ಜೆ ಪಿ. ಅಲ್ಲಿ ನಿನ್ನ ಮಗ ಮದುವೆಯಾಗಿ ಹೆಂಡ್ತಿನ ಮನೆಗೆ ಕರ್ಕೊಂಡು ಬಂದಿದ್ದಾನೆ, ಇನ್ನು ನೀನೇನು ಮಾತಾಡಿ ಸಮಾಧಾನ ಮಾಡೋದು? ಅವತ್ತು ನೀನು ಮಾತಾಡಿದ್ದು ನೋಡಿದರೆ ಭಾರ್ಗವಿಗೆ ಮಂಕ್ ಬೂದಿ ಎರಚಿ ಏನೋ ಪ್ಲ್ಯಾನ್ ಮಾಡಿದ್ಯಾ ಅಂದ್ಕೊಂಡೆ, ಆದರೆ ನೀನು ಮಂಕು ಬೂದಿ ಎರಚಿರೋದು ನನಗೆ ನನ್ನ ಮಗಳಿಗೆ ಅಂತ ಈಗ ಗೊತ್ತಾಗ್ತಿದೆ ಜೆ ಪಿ. ನನ್ನ ಮಗಳು ಕಾಲಲ್ಲಿ ತೋರಿಸಿದ್ದನ್ನು ಕೂಡ ಕೊಡಿಸದೆ ಬಿಟ್ಟೋನಲ್ಲ ನಾನು. ಅಂಥವಳು ನಾನು ಮದುವೆ ಅಂತ ಆದರೆ ಅರ್ಜುನನೇ ಅಂತ ನನ್ನ ಹತ್ರ ಬಾಯಿ ಬಿಟ್ಟು ಕೇಳಿದ್ಲು. ಅವನು ಯಾವಳ ಜೊತೆನೋ ಸುತ್ತುತ್ತಾ ಇರೋದು ನನಗೆ ಗೊತ್ತಿದ್ದರೂ ಅವನು ನಿನ್ನ ಮಗ, ಆಕಾಶ ಭೂಮಿ ಒಂದೇ ಆದರೂ ನೀನು ಮದುವೆ ಮಾಡಿಸೇ ಮಾಡಿಸ್ತೀಯ ಅಂತ ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡೆ ನಾನು. ನಮ್ಮ ನಂಬಿಸಿ ನಮ್ಮ ಕೈಗೆ ನೀನು ಚಿಪ್ಪು ಕೊಟ್ಟಿದ್ಯಾ. ಊಟ ತಿಂಡಿ ನಿದ್ದೆ ಬಿಟ್ಟು ನನ್ನ ಮಗಳು ಕೊರಗ್ತಾ ಕೂತಿದ್ದಾಳೆ ಜೆ ಪಿ. ಅವಳನ್ನು ಆ ಸ್ಥಿತಿಲಿ ನೋಡಿದ ಮೇಲೂ ನಾನು ಸುಮ್ಮನೆ ಇರೋ ಇರಬೇಕಾ ಹೇಳು ಜೆ ಪಿ? ನೀನೇ ಕಾಲ್ ಮಾಡ್ತೀಯಾ, ಅದೆಷ್ಟು ಹೊತ್ತು ನನ್ನಿಂದ ತಪ್ಪಿಸ್ಕೊಳ್ತೀಯಾ ಅಂತ ನಾನೇ ಕಾಯ್ತಿದ್ದೆ. ಬಿಡಲ್ಲ ಜೆ ಪಿ, ಆ ನಿನ್ನ ಮಗ ಆ ಭಾರ್ಗವಿನ ಯಾರನ್ನು ನಾನು ಸುಮ್ಮನೆ ಬಿಡಲ್ಲ ಅಂತಾರೆ ಶಕ್ತಿ. ಶಕ್ತಿ ನನ್ನ ಮಾತು ಒಂದ್ಸಲ ಕೇಳು ಶಕ್ತಿ ಅಂತಾರೆ J P. Shakti call cut ಮಾಡ್ತಾರೆ. ಆಗ ಬೃಂದ ಬಂದು, ಮಾವ ಎಲ್ಲೋ ಹೊರಟಾಗಿದೆ ಅಂತಾಳೆ. ಎಲ್ಲ ಕಡೆ ನಿನ್ನ ಹೇಳಿ ಕೇಳಿ ಹೋಗಬೇಕಾ ಅಂತಾರೆ ಜೆ ಪಿ. ಹಾಗಲ್ಲ ಮಾವ, ಏನೋ ಟೆನ್ಷನಲ್ಲಿದ್ದೀರಾ ಅದಕ್ಕೆ ಕೇಳಿದೆ ಅಂತಾಳೆ ಬೃಂದ. ನಿನ್ನೆ ವಿಕ್ಕಿ ವಂದನ ಬಂದಾಗ ನಾನು ಭಾರ್ಗವಿಗೆ ಬೈಲಿಲ್ಲ, ಅವಳನ್ನು ಮನೆಯಿಂದ ಆಚೆ ಕಳಿಸ್ಲಿಲ್ಲ ಅಂತ ಶಕ್ತಿ ಆ್ಯಂಡ್ ಫ್ಯಾಮಿಲಿ ಬೇಜಾರು ಮಾಡ್ಕೊಂಡಿದ್ದಾರೆ, ಅದಕ್ಕೆ ನಾನು ಹೋಗಿ ಮಾತಾಡಿ ಬರ್ತೀನಿ ಅಂತಾರೆ ಜೆ ಪಿ. ಅಯ್ಯೋ ಮಾವ, ಇಷ್ಟು ಚಿಕ್ಕ ವಿಚಾರಕ್ಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂತಾಳೆ ಬೃಂದ. ಇದು ಚಿಕ್ಕ ವಿಷಯ ಅನಿಸ್ತಿದೆ ನಿನಗೆ? ಶಕ್ತಿ ಬಗ್ಗೆ ಗೊತ್ತಿಲ್ಲ, ಅವನ ಹೆಸರಿಗೆ ಮಾತ್ರ ಶಕ್ತಿ ಅಲ್ಲ, ಅವನಿಗೆ ಬೇಕಾಗಿರೋದನ್ನು ಪಡ್ಕೊಳ್ಳೋಕ್ಕೆ ಅವನು ಏನು ಬೇಕಿದ್ರೂ ಮಾಡ್ತಾನೆ ಅಂತಾರೆ ಜೆ ಪಿ. ಗೊತ್ತು ಮಾವ, ನೀವು ಶಕ್ತಿ ಅಂಕಲ್ ಥರನೇ ಅಲ್ವಾ? ಅಂದರೆ ನಿಮಗೆ ಬೇಕಾಗಿದ್ದನ್ನು ಪಡ್ಕೊಳ್ಳೋಕ್ಕೆ ಯಾವ ಮಟ್ಟಕ್ಕೆ ಬೇಕಿದ್ದರೂ ಇಳಿತೀರಾ. ಅವ್ರು ಹೆದರಿಸಿದ್ರು ಅಂದ ಮಾತ್ರಕ್ಕೆ ನೀವೇನು ಹೋಗಿ ಹೆದರ್ಕೊಂಡು ಮಾತಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಗತ್ತನ್ನು ನೀವು ಕಾಪಾಡಲೇಬೇಕು ಮಾವ, ನಿಮ್ಮ ಪರವಾಗಿ ನಾನು ಹೋಗ್ತೀನಿ ಅಂತಾಳೆ ಬೃಂದ. ನೀನು ಹೋದರೆ ಶಕ್ತಿ ನಿನ್ನ ಮಾತನ್ನು ಕೇಳ್ತಾನ ಅಂತಾರೆ ಜೆ ಪಿ. ಶಕ್ತಿ ಅಂಕಲ್ ಜೊತೆ ಮಾತಾಡಲ್ಲ, ಆದರೆ ವಂದನ ಜೊತೆ ಮಾತಾಡ್ತೀನಿ. ವಂದನ ಜೆ ಪಿ ಅಪ್ಸೆಟ್ ಆಗಿರೋದ್ರಿಂದನೇ ಅಲ್ವಾ ಶಕ್ತಿ ಅಂಕಲ್ ಟ್ರಿಗರ್ ಆಗಿರೋದು. ವಂದನ ನಾರ್ಮಲ್ ಆದರೆ ಶಕ್ತಿ ಅಂಕಲು ನಾರ್ಮಲ್ ಆಗ್ತಾರೆ. ವಂದನ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಮೊದಲು ಅವಳನ್ನು ಸಮಾಧಾನ ಮಾಡೋ ಜವಾಬ್ದಾರಿ ನಂದು. ನಿಮ್ಮ ಶಕ್ತಿ ಅಂಕಲ್ ಸ್ನೇಹ ಮೊದಲಿನ ಹಾಗೆ ಇರುತ್ತೆ. ನಾನು ಹೋಗಿ ಬರಲ್ಲ ಮಾವ ಅಂತಾಳೆ ಬೃಂದ. ಸರಿ ಅಂತ ಜೆ ಪಿ ತಲೆ ಅಲ್ಲಾಡಿಸ್ತಾರೆ. ಈಚೆ ಭಾರ್ಗವಿ ಫೋನಲ್ಲಿ ಹೇಳು ನಾಗ, ಮನೆಗೆ ಹೋಗಿದ್ಯಾ, ರೇಷನ್ ಎಲ್ಲ ತಂದುಕೊಟ್ಯಾ, ಅವರಿಗೆ ಅಪ್ಪ ಅಮ್ಮ ಇಸ್ಕೊಂಡ್ರಾ ಅಂತಾಳೆ. ಕೊಟ್ಟೆ ಭಾರ್ಗು ಅಂತಾನೆ ನಾಗ. ಅವರೆಲ್ಲಿ ತಗೊಳ್ಳಲ್ವೋ ಅಂತ ನನಗೆ ಭಯ ಆಗಿತ್ತು, ತಗೊಂಡ್ರಲ್ಲ, ನನಗೆ ಈಗ ಸಮಾಧಾನ ಆಯಿತು ಅಂತಾಳೆ ಭಾರ್ಗವಿ. ಮೊದಲು ತಗೊಳ್ಳಲ್ಲ, ನಿಮ್ಮ ಕಷ್ಟ ನಿಮಗೂ ಕಷ್ಟ ಇರುತ್ತೆ ಬೇಡ ಅಂತಂದರು. ಆಮೇಲೆ ಕಾಡಿ ಬೇಡಿ ನಂದಣ್ಣನ ಹೆಸರು ಹೇಳಿ ಕೊಟ್ಟು ಬಂದೆ, ಸಾಲ ಅಂತ ತಗೋತೀನಿ ಆಮೇಲೆ ತೀರಿಸ್ತೀನಿ ಅಂದರು. ಪಾಪ ಅಪ್ಪ ಅವರಿಗೆ ಅದೆಷ್ಟು ದುಃಖ ಆಗಿರುತ್ತೋ ಏನೋ ಅಂತಾಳೆ.
ಭಾರ್ಗವಿ, ಹೌದು ಭಾರ್ಗು, ಮನಸ್ಸಲ್ಲಿ ಬೆಟ್ಟದಷ್ಟು ನೋವಿದ್ರು ಹೊರಗಡೆ ತನಗೇನೂ ಆಗಿಲ್ಲ, ತಾನು ಗಟ್ಟಿಯಾಗಿದ್ದೀನಿ ಅನ್ನೋ ಥರ ಇದ್ದರು, ಪಾಪ ಅಲ್ವಾ ಅಪ್ಪ ಅಂತಾನೆ ನಾಗ. ಈ ನೋವೆಲ್ಲ ನನ್ನಿಂದನೇ ಕಂಡ್ರು, ಈ ಗಿಲ್ಟಲ್ಲಿ ಪ್ರತಿದಿನ ಪ್ರತಿ ಕ್ಷಣ ನನ್ನ ಜೀವ ಹಿಂಡ್ದ ಹಾಗಾಗ್ತಿದೆ ಅಂತಾಳೆ ಭಾರ್ಗವಿ. ಯಾಕೆ ಹಾಗೆ ಅನ್ಕೋತೀಯ, ಏನೋ ಕೆಟ್ಟಗಳಿಗೆ ನಡೆದೋಯ್ತು, ಇನ್ನೇನು ಸ್ವಲ್ಪ ದಿನ ನಿನ್ನನ್ನು ಭಾವನ್ನ ಅಪ್ಪನೇ ಮನೆಗೆ ಕರ್ಸ್ಕೋತಾರೆ ನೋಡ್ತಿರು ಅಂತಾನೆ ನಾಗ. ನಾನು ಅದೇ ಕ್ಷಣಕ್ಕೋಸ್ಕರ ಕಾಯ್ತಿದ್ದೀನಿ ಕಣ್ರು, ಅಪ್ಪ ಅಮ್ಮನ ಹತ್ರ ಮಾತಾಡಬೇಕು, ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು, ಅವರನ್ನು ಗಟ್ಟಿಯಾಗಿ ತಬ್ಕೋಬೇಕು ಅನ್ನಿಸ್ತಿದೆ. ನಾನು ಮನೇಲಿದ್ದಾಗ ಮಾತ್ರೆ ತಿಂಡಿನೆಲ್ಲ ಟೈಮ್ ಟೈಮ್ಗೆ ನೆನಪಿಸಿ ಕೊಡ್ತಿದ್ದೆ, ಆದರೆ ಇವಾಗ ಸರಿಯಾದ ಟೈಮ್ಗೆ ತಗೋತಿದ್ದಾರೋ ಇಲ್ವೋ ಅನ್ನೋದು ಚಿಂತೆ ಆಗಿಬಿಟ್ಟಿದೆ. ಅಮ್ಮಂಗೆ ಅವಾಗವಾಗ ನೆನಪಿಸ್ತೀಯ ನಾಗ ಅಂತಾಳೆ ಭಾರ್ಗವಿ. ಅಮ್ಮನ ಹತ್ರ ನಾನು ಮಾತಾಡ್ತೀನಿ. ಅಂದಾಗೆ ಪಾರ್ಥ ಭಾವ ಹೇಗಿದ್ದಾರೆ, ನೀನು ಚೆನ್ನಾಗಿ ನೋಡ್ಕೋತಿದ್ದಾರಾ? ನೋಡ್ಕೋತಿರ್ತಾರೆ ಅಂತ ಗೊತ್ತು ಅಂತಾನೆ ನಾಗ. ಆಗ ಅರ್ಜುನ್ ತಿಂಡಿನ ಭಾರ್ಗವಿ ಮುಂದೆ ಹಿಡಿತಾನೆ. ನಾನು ಆಮೇಲೆ ಕಾಲ್ ಮಾಡ್ತೀನಿ, ಮನೆ ಕಡೆ ಹುಷಾರು ಅಂತ ಕಾಲ್ ಕಟ್ ಮಾಡ್ತಾಳೆ ಭಾರ್ಗವಿ. ಭಾರ್ಗವಿ, ತಿಂಡಿ ತಂದಿದ್ದೀನಿ, ತಣ್ಣಗಾಗೋ ಮುಂಚೆ ತಿನ್ನಿ ಅಂತಾನೆ. ನನ್ನ ಮನಸ್ಸಲ್ಲಿರೋ ಬೆಂಕಿ ಬಿಸಿನೇ ಸಾಕು, ನೀವೇ ತಿಂಡಿ ತಿನ್ಕೊಳ್ಳಿ ಅಂತ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.